ಇನ್ನು ನಮಗೆ ಗೊತ್ತಿರೋದೆಲ್ಲ ಸಿನಿಮಾ, ಸಿನಿಮಾ, ಸಿನಿಮಾ. ಇದು ಬಿಟ್ಟರೆ ನನಗೆ ಬೇರೆ ಏನೂ ಗೊತ್ತಿಲ್ಲ ನನಗೆ. ಒಟ್ಟಿನಲ್ಲಿ ಇಲ್ಲಿ ತುಂಬ ಜನ ಇವತ್ತು ನಾನು ಬರ್ತಿರ್ಬೇಕಾದ್ರೇ ನಮ್ಮ ಬಸನಗೌಡರು ಪಾಟೀಲು ಒಂದು ಊರಿಗೆ ಬರ್ಬೇಕಾದ್ರೆ ಗೊತ್ತಾಗುತ್ತೆ ನಮ್ಮನ್ನು ಹೆಂಗೆ ಸ್ವೀಕಾರ ಮಾಡ್ತಾರೆ, ಹೆಂಗೆ ನಮ್ಮನ್ನು ಕರ್ಕೊಂಬರ್ತಾರೆ ಅಂತ. ನನ್ನನ್ನು ಯಾರು ಮುಟ್ಲೂ ಇಲ್ಲ ರೀ, ಅಷ್ಟು ಪ್ರೀತಿಯಿಂದ ಸ್ವಾಗತ ಮಾಡಿ ನಮ್ಮನ್ನು ಕರ್ಕೊಂಬಂದು ನೂರು ಸರಿ ಕೇಳಿದ್ರು, ಅಣ್ಣ ಎಲ್ಲ ಓಕೆನಾ, ಎಲ್ಲ ಓಕೆನಾ? ಏ ಬಿಡಯ್ಯ, ಜನ ಫೋಟೋ ಇಡಿಸ್ಕೊಳ್ಳಿ, ಏನು ತೊಂದರೆ ಇಲ್ಲ, ನಾವು ಅಷ್ಟು ದೂರಿಂದ ಬಂದು ಅವ್ರು ಇಟ್ಕೊಳ್ಳಿ ಬಿಡಿ ಅಂತೇಳಿ ಹಂಗೆ ಅದು. ಸೊ ಯಾವುದೇ ಊರಿಗೆ ಹೋಗ್ಬೇಕಾದ್ರೆ ನಾವು ಎಷ್ಟು ಆಡಂಬರದಿಂದ ಮಾಡ್ತೀವಿ, ಅಲಂಕಾರದಿಂದ ಮಾಡ್ತೀವಿ ಅನ್ನೋದು ಎರಡನೇದಾಗುತ್ತೆ. ನೀವು ಕೊಡೋ ಪ್ರೀತಿ ಮೊದಲು ಗೆಲ್ಲುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ ಗೆ- ಆ ಪ್ರೀತಿಗೋಸ್ಕರ ನಾವು ಹಂಬಲಿಸ್ತೀವಿ ಪ್ರತಿ ದಿವಸ. ನಾನಂತೂ ಇಡೀ ಜೀವನ ಕಾದಿರೋದು ಒಂದಕ್ಕೆ ರೀ, ಪ್ರೀತಿ, ಪ್ರೀತಿ, ಪ್ರೀತಿ. ಬೇರೆ ಗೊತ್ತೇ ಇಲ್ಲ ನನಗೆ. ನಮ್ಮ ಅಪ್ಪ ಅಮ್ಮ ಹೇಳ್ಕೊಟ್ಟೋಗಿರೋದು ಇದು ಒಂದೇ. ಅವರಿಬ್ಬರನ್ನ ಕಳ್ಕೊಂಡು ಆಯ್ತು. ನಮ್ಮ ಅಪ್ಪನ ಕಳ್ಕೊಂಡು ಆಗಲೇ ಮೂವತ್ತು ವರ್ಷ ಆಗ್ತಾ ಬಂತು. ನಮ್ಮ ತಾಯಿಗೆ ರೀಸೆಂಟಾಗಿ ಒಂದು ಒಂದು ವರ್ಷ ಎರಡು ವರ್ಷ ಆಗ್ತಾ ಬಂತು. ಬಟ್ ಅವ್ರನ್ನ ನಾನು ಮತ್ತೆ ಕಾಣೋದು ಯಾವಾಗ ಅಂದರೆ, ಇಂಥ ಜನಗಳ ಮಧ್ಯೆ ಬಂದಾಗ, ನಿಮ್ಗಳ ಮಧ್ಯೆ ಬಂದಾಗ ನೀವು ಕೊಡೋ ಪ್ರೀತಿಯಲ್ಲಿ ಅವ್ರು ಕಾಣಿಸ್ತಾರೆ ನನಗೆ. ನಾನೇನಾದರೂ ಇಷ್ಟು ದೂರ ಟ್ರಾವೆಲ್ ಮಾಡಿದ್ದೀನಿ, ಮೂವತ್ತಾರು ಮೂವತ್ತೆಂಟು ವರ್ಷ ಆಯಿತು ಪ್ರೇಮಲೋಕ ಮಾಡಿ. ಆದರೂ ಒಂದು ಸಿನಿಮಾ ಇವತ್ತುವರೆಗೂ ಮೆಲುಕಾಕತ್ತೆ ಅಂದರೆ ನಾವು ಮಾಡೋ ಒಂದು ಒಳ್ಳೆಯ ಕೆಲಸ ಎಷ್ಟು ವರ್ಷ ಬೇಕಾದರೂ ನಮ್ಮನ್ನು ಬದುಕಿಸುತ್ತೆ ಅನ್ನೋದಕ್ಕೆ ಆ ಪ್ರೇಮಲೋಕನೇ ಸಾಕ್ಷಿ ಅದಕ್ಕೆ.